ಇದು GV Haveri update. ಅರಸೀಕೆರೆಯ ದಂಡಿ ದುರ್ಗಮ್ಮನ ಜಾತ್ರೆಯ ಇಂದಿನ ಹೊಳ ಪೂಜೆಯ ವಿಶೇಷ. ದಲಿತ ಪೂಜಾರಿ ಪಿ ಸಂತೋಷ್ ಭಕ್ತರ ಬೆನ್ನಿನ ಮೇಲೆ ನಡೆಯುತ್ತಾ ದಂಡಿ ದುರ್ಗಮ್ಮ ದೇವಿಯ ಕೇಲನ್ನು ಹೊತ್ತುಕೊಂಡು ದಾರಿಯುದ್ದಕ್ಕೂ ಬರುವುದು ವಿಶೇಷ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದಲ್ಲಿ 3 ದಿನಗಳ ಕಾಲ ದಂಡಿ ದುರ್ಗಮ್ಮ ದೇವಿಯ ಜಾತ್ರೆ ಸಹಸ್ರಾರು ಭಕ್ತರು ಸೇರಿ ತಮ್ಮ ಇಷ್ಟಾರ್ಥ ಹರಕೆಗಳನ್ನು ದೇವಿಗೆ ಸಮರ್ಪಿಸಿದರು. 3 ದಿನಗಳ ನಡೆಯುವ ಜಾತ್ರೆಯಲ್ಲಿ ಮೊದಲ ದಿನವಾದ ಶುಕ್ರವಾರದಂದು ಬೆಳಗ್ಗೆ ದೇವಿಗೆ ವಿಶೇಷ ಅಲಂಕಾರ, ಪೂಜೆ, ಸಂಜೆ ದೇವಸ್ಥಾನದ ಆವರಣದಲ್ಲಿ ದೀಪ ಹಚ್ಚುವ ಮೂಲಕ ಕಾರ್ತಿಕೋತ್ಸವ ಮಾಡಲಾಯಿತು. ಭಕ್ತರು ದೇವಿಗೆ ಬೇವಿನುಡಿಗೆಯ ಹರಕೆ, ಬಾಳೆಹಣ್ಣಿನ ಆರತಿ ಬೆಳಗಿದರು. ಶನಿವಾರ ಬೆಳಗ್ಗೆ ಅಲಂಕೃತಗೊಂಡ ಎತ್ತುಗಳನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಂತರ ಎತ್ತುಗಳಿಂದ ದೇವಿಯ ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣೆ ಹಾಕಿಸುತ್ತಾರೆ. ಭಾನುವಾರ ಬೆಳಗಿನ ಜಾವ ದಂಡಿ ದುರ್ಗಮ್ಮ ದೇವಿಯ ಹೊಳೆಗೆ ಹೋಗಿ ಅಲ್ಲಿ ಇಂದು ಹೊಳೆ ಪೂಜೆ ನೆರವೇರಿಸುತ್ತಾರೆ. ಜೊತೆಗೆ 3 ದಿನಗಳ ಕಾಲ ಉಪವಾಸವಿರುವ 5 ದುರ್ಗಿಯರಿಗೆ ಪೂಜೆ ಮಾಡುತ್ತಾರೆ. ಹೊಳೆಯಿಂದ ದೇವಸ್ಥಾನದವರೆಗೂ ಭಕ್ತರು ದಿಂಡು ನಮಸ್ಕಾರ ಹಾಕಿದರು. ನಂತರ ಹೊಳೆಯಿಂದ ದೇವಸ್ಥಾನದವರೆಗೆ 2 ಕಿಲೋಮೀಟರ್ ವರೆಗೆ ದೇವಿಯ ಕೇಲನ್ನು ಹೊತ್ತ ಪೂಜಾರಿಯು ವಿವಿಧ ವಾದ್ಯಗಳೊಂದಿಗೆ ಉಧೋ ಉಧೋ ಎಂದು ಕೂಗುತ್ತಾ ಸಾಲು ಸಾಲಾಗಿ ಅಡ್ಡಲಾಗಿ ಮಲಗಿರುವ ಭಕ್ತರ ಮೇಲೆ ನಡೆದುಕೊಂಡು ಬಂದು ಗುಡಿ ತುಂಬುವುದು ವಿಶೇಷವಾಗಿತ್ತು. ಭಕ್ತರು 3 ದಿನಗಳ ಕಾಲ ದೇವಿಗೆ ಸಮರ್ಪಿಸಿರುವ ಅಕ್ಕಿ, ಬೆಲ್ಲ, ಬೇಳೆ, ಹಾಲು, ತುಪ್ಪ, ಮೊಸರು, ಗೀವಿನ ಹಾಲು, ಬಾಳೆಹಣ್ಣು ಎಲ್ಲವನ್ನು ಸೇರಿಸಿ ವಿಶೇಷ ಪ್ರಸಾದವನ್ನು ತಯಾರಿಸಿ ಭಾನುವಾರ ಸಂಜೆ ಮೊದಲು ದೇವಿಗೆ ನೈವೇದ್ಯ ಮಾಡಿ ನಂತರ 5 ದುರ್ಗಿಯರಿಗೆ ಪ್ರಸಾದ ನೀಡಿದರು. ನಂತರ ದೇವಸ್ಥಾನದ ಆವರಣದಲ್ಲಿ ಭಕ್ತರು ಸಾಲು ಪಂಕ್ತಿಯಲ್ಲಿ ಪ್ರಸಾದವನ್ನು ಸ್ವೀಕರಿಸಿದರು. ಈ ರೀತಿಯಾಗಿ 3 ದಿನಗಳ ಕಾಲ ಅರಸೀಕೆರೆಯ ಶಕ್ತಿ ದೇವತೆಯಾದ ಶ್ರೀ ದಂಡಿ ದುರ್ಗಮ್ಮ ದೇವಿಯ ಜಾತ್ರೆಯು ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ನೆರವೇರಿತು. ಪೊಲೀಸ್ ಸರ್ಪಗಾವಲಿನಲ್ಲಿ PSI K ರಂಗಯ್ಯನವರು ನೇತೃತ್ವದಲ್ಲಿ ಜಾತ್ರೆ ನೆರವೇರಿತು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ Y Devendrappa, YD Annappa, Prashant Patil, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ ಇನಾಯತ್ ಉಲ್ ಪೂಜಾರ್, ಮರಿಯಪ್ಪ, ಆನಂದಪ್ಪ, ಲಕ್ಷ್ಮೀದೇವಿ, ಅಣ್ಣಪ್ಪ, ಅಡ್ಡಿ ಚನ್ನವೀರಪ್ಪ, ಪಂಪಣ್ಣ, ಸಲಾಂ ಸಾಹೇಬ್, ಮಹಂತೇಶ್, ನಾಗರಾಜಪ್ಪ, ಕೊಟ್ರೇಶ್, ಶಾಂತ ಪಾಟೀಲ್, ಪರುಸಪ್ಪ ಭಕ್ತರು ಹಾಗೂ ಊರಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ ಮಹೇಶ್ ಪತ್ರಕರ್ತರು, ನಿರೂಪಣೆ ಮಂಜುಳಾ ದೇಸ್ಕರ್. ನಮಸ್ಕಾರ. ಇದು ನಿಮ್ಮ GBH 63 update channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ತಗೊಳ್ಳೋದು.